ನಮಸ್ಕಾರ, ನಾನು ನಿಮ್ಮ ಯಶೋಧ ಮಾರುತಿಗೌಡರು. ಇವತ್ತು ನಾನು ನಿಮಗೆ ಕಡ್ಲೆಬೇಳೆ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಮ್ಮ ಅವ್ವ ಹೇಗೆ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ಇವರು ನಮ್ಮವ್ವ. ಇವರು ಕಡಲೆಬೇಳೆ ಉಂಡೆನ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ದಿಢೀರ್ ಅಂತ ಹೇಳಿ ಕಡಲೆಬೇಳೆ ಉಂಡೆ ಮಾಡಿಕೊಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂತ ಹೇಳಿ ಅವ್ರ ಕಡೆಯಿಂದನೇ ಕೇಳೋಣ ಬನ್ನಿ. ಅವ್ವ, ಇದಕ್ಕೆ ಏಮೇನು ಬೇಕು? ಇದು
ఇంకా
చెప్పు. ఇది కాదే, ఇది ఏమో ಇದು ಇಂತೆ ಬೇಕಾ?
కారము ఉప్పు అల్లం మరి ఎంత చేస్తావు?
ಹಾಂ, ನೀ ತೆಲುಗಲ್ಲೇ చెప్పు.
ఎంత
ఇది ఒక ಶೆಂಗೆ ಅಂದರೆ ಕಡಲೆಬೇಳೆ.
శనగపప్పు కదా,
ಇದು ಒಂದು ಬಟ್ಲು ತೊಗೊಂಡಿದ್ವಿ.
కందిపప్పు కందిపప్పు
ಇದು ಇದು ಬೆಳ್ಳುಳ್ಳಿ.
ఇదేమి ఎల్లిపాయలు
ಹಾಂ, ಹೇಳು చెప్పు.
ఎల్లిపాయలు
ಎಲ್ಪಾಯಿಲು ಬೇಕು ಅಂದರೆ ಬೆಳ್ಳುಳ್ಳಿ ಬೇಕು.
ಬೆಳ್ಳುಳ್ಳಿ ಬೇಕು, ಉಪ್ಪು ಬೇಕು,
ಉಪ್ಪು, ನೀ ತೆಲುಗು చెప్పు.
ಉಪ್ಪು
ಉಪ್ಪು, ఇది కారము.
కారం కారం ಬೇಕಾ ಬೇಕಾಯ್ತದೆ.
ಖಾರ ಎಕ್ಕಬೇಕು. ಇದು ಎಲಿ ಇದು
ಏನು ಸಾಲು కొంచెం సాలు
ಇಷ್ಟು ಸಾಲ.
చాలు ఎక్కదు.
ఏమంటావు ఇవి?
సొంటి అంటారు, అల్లం అంటారు, అల్లం అంటారు, సొంటి అంటారు.
ಅಲ್ಲಮ್ಮು. ಇದು ಎಣ್ಣೆ, ಶೇಂಗಾ ಎಣ್ಣೆ ಇಷ್ಟು ಬೇಕು. ಇದು ಹೇಗೆ ಮಾಡೋದು ಅಂತ ಹೇಳಿ ಈಗ ಅವ್ವ ಹೇಳ್ತಾರೆ. ತಡಿ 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 ಅವ್ವ ತಡಿ,
ఏనా నూనె
ಅದೇ ಹಿಂಗೆ ಹಾಕು. ಹಾಂ, ಈಗ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾರೆ.
ಹಾಂ
ಈಗಿದ್ದು ಎಲಿಪೈಲಿ ಎಂತ ಹೇಸ್ತವು ಇದಕ್ಕೆ
ಸಾಕು.
ಅಂತ ಬೇಕಾ? ಎಲಿಪೈಲು ಇಷ್ಟು.
ಅಲ್ಲ ಮೆಂತ್ಯ చాలు.
ಹಾಂ, ಇಂತ ಬೇಕಾ?
ಹ್ಞೂ
ಇಂತ ಬೇಕು. ಉಪ್ಪು
ಉಪ್ಪು వేస్తావా?
ಉಪ್ಪು.
ಸಾಕು
ಸಾಕು ಪೆಟ್ಟ.
ಸಾಕು, ಬೇಕಾಯ್ತೆ ಕೂಡ.
ಯಾಕೆ ಸೇಸು? ಖಾರಂ ಎಂತ ಬೇಕು?
ಕಾరం ಇಲ್ಲ, ಅದಕ್ಕೆ ಇದಕ್ಕೆ ಬೇಕಲ್ಲ.
ಇದು ಇದು
ಅದೆಲ್ಲ
ಸಾಲ.
ಅದಕ್ಕೆ ಯಾರು ನಮ್ಗೆ
ಹಾಂ, ಜರ ಪೆಟ್ಟು. ಈಗ ನೋಡಿ, ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ಅವ್ರು ತೋರಿಸ್ತಾ ಇದ್ದಾರೆ. ಅವ್ವ ಅವ್ವ ರುಬ್ಬ ಆಯ್ತಲ್ಲ?
ರುಬ್ಬ ರುಬ್ಬ ಇದಾನ ಇದನಾ
ಏಸಿನವ? ಹಾಂ ಹಾಂ ಹಾಂ, ಸಾಲ. ಹಾಂ, ಈಗ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ಉಂಡೆ ಮಾಡ್ತಾ ಇದ್ದಾರೆ.
ಅಯ್ಯಮ್ಮ, ನೂನೆ ನೂನೆ ಬೇಕಿದೆಲ್ಲ ಇಲ್ಲ ಪಲ್ಕೈತೆ.
ಏಸು ಏಸೆ ನೂನೆ ಬೇಕಾ?
ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡೆ ಮಾಡ್ಕೋಬೇಕು.
గిడ కాకుండా
ಸಾಲ ಇಂತೆ
తోటుకుతాయి
ದೊಡ್ಡಕ್ಕೆ. ತೆಗಿಬೇಕಾ?
గీత చేస్తే చిన్నదైతే
ಅಂತಕ್ಕೆ తీసుకో.
ఎందుకు పలికిపోతాయి.
ಹಾಂ, ಗಟ್ಟಿಗುನ್ನದೆ.
గట్టిగా ఉండాలి.
ಹಾಂ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಉಂಡೆ ಮಾಡಬೇಕು. ಅವರು ಉಂಡೆ ಮಾಡ್ತಾ ಇದ್ದಾರೆ ನೋಡ್ರಿ, ಹೆಂಗೆ ಮಾಡ್ತಾರೆ ಅಂತ. వస్తుంది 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 ಸಾಲ.
మంచిగా వచ్చేది, మంచిగా.
ಹಾಂ ಹಾಂ, ಸ್ವಲ್ಪನೂ ನೀರು ಹಾಕಬೇಡಿ, ಹಾಗೆ ಗಟ್ಟಿ ರುಬ್ಕೊಂಡು ಮಾಡಬೇಕು. ಇಲ್ಲ ನೀರು ಹಾಕಿ ರುಬ್ಬಿದರೆ ಉಂಡೆ ನೀಟಾಗಿ ಬರೋದಿಲ್ಲ. ಮತ್ತು ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಅದು ಒಡೆದೋಗುತ್ತೆ. ಆದರೆ ಇದಾದರೆ ನೀವು 2-3 ದಿನ ಇಟ್ಕೊಂಡು ತಿನ್ನುವಂಥ ಉಂಡೆ ಇದು. ತಗೋವ, ನಿಮ್ಗೆ ಗಟ್ಟಿಗೆ ಜೇಸ್ಬೇಕಾ ಉಂಡೆ?
గట్టిగా పొల్లైతే పలికిపోతాయి, పొల్లైతే
ಹಾಂ
ಒಡೆದೋಗುತ್ತೆ ಅಂತ, ನೀರು ಹಾಕಿದ್ರೆ ಒಡೆದೋಗತ್ತಂತೆ ಅಂತ ಹೇಳು.
పలికిపోతాయి. గట్టిగా చేసు, గట్టిగా చేయాలి, ఉండాలి. నేను అడిగిపోతే సరిగ్గా ఫీజు అయితే ಎಲ್ಲ కలపాలి చెప్తాను.
ಹಾಂ,
చాలా చాలా
తీసుకో ಬಟ್ಟೆ. ಈಗ ಒಲೆ ಮೇಲೆ ಬಾಣಲಿ ಇಡ್ತಾ ಇದ್ದೀವಿ.
నూనె
ಈಗ ಬಾಣಲಿ ಇಟ್ಕೊಂಡು ಈ ಉಂಡೆಗೆ ಹೆಚ್ಚಿಗೆ ಎಣ್ಣೆ ಬೇಕಾಗಿಲ್ಲ, ಸ್ವಲ್ಪ ಎಣ್ಣೆ ಆದರೆ ಸಾಕು.
నూనె
ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀವಿ.
కలవదు అయితే చాలు. నూనె తిన్నగా
ಉನ್ನದು ಇಂತ ಉನ್ನದು ಸಾಲ.
కాగ కాగ పని తీసుకురా పొంగుతుంది.
ಚಮಚ ಬೇಕಾ? ವಿಡಿಯೋ ಮಾಡಿ.
ಎಣ್ಣೆ.
ಉಂಡೆ ರೆಡಿಯಾಗಿದೆ. ಇದು ಹೇಗೆ ಕರಿಯೋದು ಅಂತ ಹೇಳಿ ಮಾಡೋದು ಅಂತ ತೋರಿಸ್ತೀವಿ ಬನ್ನಿ. ಅವ್ವ ಹಾಂ, ತೀಸ್ಕೊಂಡು ಇದನ್ನು ಒಂದೊಂದೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ವಲ್ಲ, ಎಣ್ಣೆ ಕಾದಿದೆ.
చెంచా.
ಕಾದಿರೋ ಎಣ್ಣೆಗೆ ಒಂದೊಂದೇ ಉಂಡೆನ ಬಿಡ್ತಾ ಇದ್ದಾರೆ ನೋಡಿ. ವಾ, ಕೈ ಹುಷಾರು. ನಾ ಎಸ್ತು
కలవదు
ಅವರಿಗೆ ಈಗ ನಾನೇ ಮಾಡ್ತಾ ಇದ್ದೀನಿ. ಅನ್ನೇ ಬೇಕಾ?
ఆగిరా ఇగో.
ఉరుకుతారా సరిపోతుంది.
ಹ್ಞೂ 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 ಹೋತದೆ.
జర గట్టిగా అయినాక అక్కడ వేసి ఇది ఇక్కడ వేయాలి.
ಇದು ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಆ ಎಣ್ಣೆಯಲ್ಲಿ ಈ ಉಂಡೆಗಳು ಗಟ್ಟಿ ಆದಮೇಲೆ ಅದನ್ನು ಸರಿಸ್ಬಿಟ್ಟು ಮತ್ತೆ ಬೇರೆ ಬೇರೆ ಉಂಡೆಗಳನ್ನ ಹಾಕೋಬೇಕು. ನೋಡಿ, ಗಟ್ಟಿ ಆಗಿದೆ ಉಂಡೆ.
ఇవి అయినా గట్టిగా అయినాక ఇవి వెయ్యి, అక్కడ చెప్పి ఇవి వెయ్యి.
ಹ್ಞೂ వేస్తావు వేస్తావు. ಹ್ಞೂ ಸರಿ ಸರಿ.
ఒక యాడ నూనె తక్కువ అంటే నూనె ఎక్కువ దాన్ని ఒక నూనె పారు
ಹ್ಞೂ ಅವರು ಉಂಡೆ ಗಟ್ಟಿ ಆದಮೇಲೆ ಮತ್ತೆ ಹಾಕು ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ಮತ್ತೆ ಉಂಡೆ ಹಾಕ್ತಾ ಇದ್ದೀನಿ.
వెయ్యి. గట్టి పోతే చాలా పోతే మీకు చేయాలి. ఈ నెయ్యి
ಹ್ಞೂ వేస్తావు వేస్తావు.
గట్టిగా అయినాక వేసుకోవాలి, చాలా గట్టిగా
ಹ್ಞೂ ಗಟ್ಟಿ ಆದಮೇಲೆ ಹಾಕ್ಬೇಕು ಅದನ್ನು, ಮೊದಲೇ ಹಾಕೋ ಹಂಗಿಲ್ಲ. ಮೊದಲೇ ಹಾಕಿದರೆ ಅದು ಒಡೆದೋಗುತ್ತೆ.
పలిగిపోతుంది, పలిగిపోతుంది.
ಹಾಂ, ಕಡಿಕು.
ఉండలే నాకు కలవాలి కొంత.
ಹ್ಞೂ ಈಗೆಲ್ಲ ಉಂಡೆ ಹಾಕ್ಕೊಂಡಿದ್ವಿ. ನೀಟಾಗಿ ಇದು ಬೇಯಬೇಕು. ಇದು ಪಪ್ಪು ಸಾರು ಜೊತೆ, ಅಂದರೆ ಬೇಳೆ ಸಾರು ಜೊತೆಗೆ ಊಟ ಮಾಡಬೇಕಾದ್ರೆ ಎರಡೆರಡು ಅಥವಾ ಒಂದೊಂದು ಹಾಕ್ಕೊಂಡು ಊಟ ಮಾಡಿದರೆ ಚೆನ್ನಾಗಿರುತ್ತೆ.
రెండు మూడే కాదు వేసుకొని తినాలి.
ಹ್ಞೂ
సవా కొన్ని రొట్టెలకు
ಹಾಂ, ಗೋಧುಮೆ ರೊಟ್ಟಿಗೂ ಮಂಚಿಗಾಯ್ತದ.
మంచిగా
ಹಾಂ, ನೋಡಿ, ಚಪಾತಿ ಜೊತೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
మంచిగా అవుతుంది. పోకుండా
ಹ್ಞೂ
నూనె ఎక్కైనా కానీ నూనె ఎక్కడ పోతుంది? కలపాయే ఉండండి, కలపకు ఉడకని ఉడకని
ಸ್ವಲ್ಪ ಮಾಡೋದು ಬೇಡ ಹಿಂಗೆ.
ఉడకని బాగా ఉడకని
ಹಾಂ, ಮುಚ್ಚಬೇಕಮ್ಮ ಪ್ಲೇಟು? ಒದ್ದ ಪ್ಲೇಟ್ ಏನು ಮುಚ್ಚೋದು ಬೇಡ, ಹಾಗೆ ಮಾಡೋದು.
గట్టిగా.
ಹಾಂ, ಗಟ್ಟಿಗಾದ್ಮೇಲೆ ಹೀಗೆ ತಿರುಗಿಸ್ತಾ ಇದ್ದರೆ ಮತ್ತೆ ಸ್ವಲ್ಪ ಎಲ್ಲ ಕಡೆನೂ ರೋಸ್ಟ್ ಆಗುತ್ತದು.
అవన్నీ మాటలే నాట పట్టాలా
ಹ್ಞೂ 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 అన్నీ చెప్తా, నీ ఏమేమి చెప్తావో అದ್ರಲ್ಲಿ వస్తుంది.
చెప్తే అట్లా
చేసినావు అది రికార్డ్ చేస్తుంది, అన్నీ ఊరుకు పోతుంది అది.
చేసుకుంటాం.
ಅಲ್ಲ, ನತ್ತಿಗೆ ಒಬ್ಬೊಬ್ಬರಿಗೆ ಒಂದೊಂದು ಉಂಡೆ ಹಾಕೊಂಡು ತಿನ್ರಿ ಅಂತ ಹೇಳ್ತಾ ಇದ್ದಾರೆ ಅವರು.
ఎంత వేసుకోవచ్చు, రెండే కానీ మూడే కానీ వేసుకుంటాం, తింటాం.
ಓ, 1 2 3.
పిల్లలు తీసుకుంటారు, తింటాం.
ಹಾ ಅಂತಲ್ಲ.
తినరా మంచిదోలే మన
ಹಾ, ಸಾಲ ಬೇಕಾ?
గట్టిగా
ಇನ್ನೂ ಗಟ್ಟಿ ಆಗ್ಬೇಕಿದು.
గట్టి గట్టి.
ಹ್ಞೂ ಈ ಕಡೆ ಮಾಡ್ತೀಯ, ಅವ್ವನ ಮಾಡಿ. ಅವ್ವನ ಕೈರುಚಿ ಹೇಗಿದೆ ಅಂತ. ಇನ್ನೂ ಗಟ್ಟಿ ಆಗ್ಬೇಕವ್ವ.
సూర్య చూడు నాకు కలవర కాత చూడు వేసుకొని చూడు
ಬಿಸಿ ಬಿಸಿ ಉಣ್ಣದೆ. ಇದೆ.
గట్టి గట్టి ఇక్కడ ఉడకది కొడుకు ఇగో
ಇದು ಮುಟ್ಟಿದ್ರೆ ಸ್ಟಾರ್ಟ್ ಮಾಡಿಯಾ. ಇದು ಇನ್ನೂ ಆಗಿಲ್ಲ. ಇದು ಮುಟ್ಟಿದ್ರೆ ಇನ್ನೂ ಸ್ವಲ್ಪ ಇಲ್ಲೆಲ್ಲ ಮೆತ್ತಗಿದೆ.
గట్టి కావాలి కొడుకు
ಇನ್ನೂ ಸ್ವಲ್ಪ ಡ್ರೈ ಮಾಡಬೇಕಿದು.
ఇక్కడ అప్పటికోసం చెయ్యరు.
ಇದೆಲ್ಲ
అబ్బా అబ్బా చేత పడక పడక కొనేరారా పైకి కంటారు.
ಕಂಟಿನ್ಯೂ. ಉಂಡೆ ರೆಡಿಯಾಗಿದೆ. ಅದರಲ್ಲಿರೋ ಎಣ್ಣೆ ಎಲ್ಲ ನೋಡಿ ಒಂದು ಸ್ವಲ್ಪನೂ ಇಲ್ಲ, ಡ್ರೈ ಆಗಿದೆ. ಹೀಗೆ ಹಾಕಿದ ಎಣ್ಣೆ ಎಲ್ಲ ಫುಲ್ಲು ಡ್ರೈ ಆಗೋ ತನಕ ಇದನ್ನು
మంచిగా ఉడకదు మళ్ళీ ఉడకలేదు ఉడకలేదు అంటారు.
ಬೇಯಿಸ್ಬೇಕು. ಉಡ್ಕಿನೋ.
ఉడికితే ఉడికితే
ಈಗ ನೋಡಿ ಆಗಿದೆ. ಹಾಕ್. ಹಾಂ,
నాకే నాకు సగలైతే కలవర నాకు
ಹ್ಞೂ ಹಾಂ, ಸಣ್ಣ ಹಾಕು ಅವ್ವ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಬಿಸಿ ಬಿಸಿಯಾದ ಉಂಡೆಗಳು.
ಬಿಸಿ ಬಿಸಿ ಆದ ಉಂಡೆ ರೆಡಿಯಾಗಿದೆ ನೋಡಿ.
ಈಗ
ಬಿಸಿಯಾದ ರುಚಿಯಾದ ರುಚಿಕರವಾದ ಕಡಲೆಬೇಳೆ ಉಂಡೆ ರೆಡಿಯಾಗಿದೆ.
ಒಂದು ಟೇಸ್ಟ್ ಮಾಡಿ ನೋಡ್ತೀನಿ
ಈ ಕಡೆ ಆ ಕಡೆ ಅವ್ವ, ಈ ಉಂಡೆನ ನನ್ನ ಮುದ್ದಿನ ಅಳಿಯ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾನೆ ನೋಡಿ.
నాకే తీరా
ಫ್ರೆಂಡ್ಸ್, ನೋಡೋಣ.
కాలుతుంటుంది. నేను హోటల్ వేసుకుంటాను. నాకే తీరు
ಅದೇ ಸಖತ್ತಾಗಿದೆ,
ಅವ್ವ ಮಾಡಿದ ಉಂಡೆ ಹೇಗಿದೆ?
నాకే
ಸಖತ್ತಾಗಿದೆ ಫ್ರೆಂಡ್ಸ್. ಈ ಉಂಡೆ ಬೇಕಾದ್ರೆ ನೀವು ಚಳಿಗಾಲದಲ್ಲಿ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿನ್ಬೋದು.
ಈ ಉಂಡೆನ ಚಪಾತಿ ಅಥವಾ ರೈಸ್ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ.
మంచిగా
ನೀವು ಈ ಉಂಡೆ ಮಾಡಿಕೊಂಡು ತಿಂದು ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
పోయి
ಮುಟ್ಕೊಂಡು ಇಟ್ಕೋವಾ, ಬಾಯಲ್ಲಿ ಇಟ್ಕೋ. ಜರೆ ಜರೆ ಜರೆ.
బావి వేసుకుంటేనే
మంచిగున్నదా? Super.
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 I hope guys, ಈ ಕಡ್ಲೆಬೇಳೆ ಉಂಡೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಉಂಡೆನ ನಿಮ್ಮನೆಲ್ಲೂ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. Okay, bye friends.